ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ ಕಿರಣ್ ರಾಜ್. ನಮ್ಮ NK ನ್ಯೂಸ್ನ ವಿಶೇಷ ಕಾರ್ಯಕ್ರಮ ಶ್ರೀ ವರದಶಂಕರ ಪೂಜಾ ವ್ರತ. ಈ ಒಂದು ಶ್ರೀ ವರದಶಂಕರ ಪೂಜಾ ವ್ರತವನ್ನ ಯಾವ ರೀತಿ ಮಾಡಬೇಕು, ಏನೆಲ್ಲ ನಿಯಮಗಳನ್ನ ಅನುಸರಿಸಬೇಕು ಅಂತ ತಿಳಿಸಿಕೊಡ್ಲಿಕ್ಕಂತಾನೆ ನಮ್ಮೊಂದಿಗೆ ಇದ್ದಾರೆ ಶ್ರೀ ವರದಶಂಕರ ಪೂಜಾ ಆರಾಧಕರು, ಖ್ಯಾತ ಜ್ಯೋತಿಷ್ಯರು, ಪಾರಂಪರಿಕ ಆಯುರ್ವೇದ ವೈದ್ಯರು ಹಾಗೂ ಪುರೋಹಿತರು ಆದಂತಹ ಶ್ರೀ ಡಾಕ್ಟರ್ ವೇದಮೂರ್ತಿ ರಾಜಶೇಖರ್ ಎಸ್ ಕುರ್ಚಿಮಠ ಗುರುಗಳು ನಮ್ಮೊಂದಿಗೆ ಇವತ್ತು ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಳೋಣ ವೀಕ್ಷಕರೇ. ಗುರುಗಳೇ, ಕಾರ್ಯಕ್ರಮಕ್ಕೆ ತಮಗೆ ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತೀನಿ.
ನಮಸ್ಕಾರ. ಗಜಾನನಂ ಭೂತಗಣಾದಿ ಸೇವಿತಂ ಕಪಿಸ್ಥಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ನನ್ನ ಹೃದಯದಲ್ಲಿ ನನ್ನ ಆರಾಧ್ಯ ದೈವರಾದ ಶ್ರೀ ವರದಶಂಕರನನ್ನು ಸ್ಮರಿಸಿ ಇವತ್ತು ಸಮಸ್ತ NK ನ್ಯೂಸ್ನ ವೀಕ್ಷಕರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿರ್ತಕ್ಕಂತಹ NK ನ್ಯೂಸ್ಗೆ ಮತ್ತೊಮ್ಮೆ ನಮಸ್ಕರಿಸುತ್ತಾ ನನ್ನ ಒಂದು ಪೂಜಾ ವಿಧಾನವನ್ನು ತಮಗೆಲ್ಲರಿಗೂ ತಿಳಿಪಡಿಸ್ತೇನೆ.
ಗುರುಗಳೇ, ಈಗ ನೀವೇನು ಒಂದು ಶ್ರೀ ವರದಶಂಕರ ಪೂಜಾ ವಿಧಾನವನ್ನ ಯಾವಾಗಲೂ ಎಲ್ಲ ಭಕ್ತರಿಗೆ ತಿಳಿಸ್ತಾ ಬಂದಿದ್ದೀರಿ. ಈ ಒಂದು ಕಲಿಯುಗದಲ್ಲಿಯೂ ಕೂಡ ದೇವರ ಒಂದು ಪ್ರಾರ್ಥನೆ, ಪೂಜೆ ಎಲ್ಲವನ್ನ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಶ್ರೀ ವರದಶಂಕರ ಪೂಜೆಯನ್ನ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಜನರು ಆ ಒಂದು ವ್ರತವನ್ನ ಮಾಡ್ತಿದ್ದಾರೆ. ನೀವು ಕೂಡ ಆ ವ್ರತವನ್ನ ಪ್ರಚಾರವನ್ನ ಮಾಡ್ತಿದ್ದೀರಿ. ಅಂದ್ರೆ ಎಲ್ರಿಗೂ ಆ ವ್ರತದ ಕುರಿತಾಗಿ ತಿಳಿಸುವಂತ ಒಂದು ಮಹತ್ ಕಾರ್ಯವನ್ನ ಮಾಡ್ತಿದ್ದೀರಿ. ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ಈ ಒಂದು ವರದಶಂಕರ ಒಂದು ವ್ರತ ಹೇಗೆ ಹುಟ್ಕೊಂತು ಅನ್ನೋದನ್ನ ಸ್ವಲ್ಪ ತಿಳಿಸ್ಕೊಡ್ತೀರಾ ಗುರುಗಳೇ?
ವರದಶಂಕರ ಪರಮಾತ್ಮ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ. ಆ ಪರಾತ್ಪರ ಬ್ರಹ್ಮ ಪರಮೇಶ್ವರ ವರದಶಂಕರ ಈ ಭೂಮಿ ಮೇಲೆ ಸ್ವಯಂಭುವಾಗಿ ಉದ್ಭವವಾದ ನಂತರ, ಯಾಕಂದರೆ ಪರಮೇಶ್ವರ ಈ ಹಿಂದೆ ಈ ಭೂಮಿಯನ್ನು ಪ್ರಳಯ ಮಾಡಿದರು. ಪ್ರಳಯ ಮಾಡಿದಂತಹ ಸಮಯದಲ್ಲಿ ಎಲ್ಲಿ ನೋಡಿದ್ರಲ್ಲೂ ಬರೇ ಈ ಸಮುದ್ರವೇ ತುಂಬಿಕೊಂಡಿತ್ತು. ಯಾಕಂದರೆ ಮಳೆ ಹಲವಾರು ವರ್ಷಗಳವರೆಗೆ ಮಳೆ ಸುರಿಯುತ್ತಾ ಈ ಸಮುದ್ರ ಭೂಮಿ ಆವರಿಸಿಬಿಟ್ಟಿತ್ತು. ಹೀಗಾಗಿ ಎಲ್ಲಿ ನೋಡಿದ್ರಲ್ಲೂ ಮೌನ ಇದ್ದಿತ್ತು. ಆವಾಗ ಪರಾತ್ಪರ ಬ್ರಹ್ಮ ಪರಮೇಶ್ವರ ಸ್ವಯಂಭು ಉದ್ಭವವಾಗಿ ಈ ವರದಶಂಕರ ಅಂದರೆ ಪರಮೇಶ್ವರನ ಒಂದು ಲೀಲೆ ಈ ಭೂಮಿಯ ಸೃಷ್ಟಿ ಕಾರ್ಯವನ್ನು ತಯಾರು ಮಾಡಬೇಕೆಂದು ಸಂಕಲ್ಪ ಮಾಡಿ, ತದನಂತರ ಆ ಸಂಕಲ್ಪ ಮಾಡಿದ ತತ್ಕ್ಷಣವೇ ವಿಷ್ಣು ಒಂದು ಮೂರ್ತಿಯನ್ನು ಸ್ಥಾಪಿಸಿ ಪರಮೇಶ್ವರ ವಿಷ್ಣುವನ್ನು ನಾಮಕರಣ ಮಾಡಿದರು. ತನ್ನದೇ ಆದ ಶಕ್ತಿಯನ್ನು ತುಂಬಿ ನಾಮಕರಣ ಮಾಡಿದ ನಂತರ ಅವರ ನಾಭಿಯಲ್ಲಿ ಬ್ರಹ್ಮನು ಅಂದರೆ ಒಂದು ಕಮಲ ಹುಟ್ಟಿತು, ಬ್ರಹ್ಮನು ಅದರಲ್ಲಿ ಒಂದು ಹುಟ್ಟಿದ. ಯಾಕೆ ಹೆಂಗೆ ಹುಟ್ಟಿದಪ್ಪ ಅಂತಂದ್ರೆ ಅದರಲ್ಲಿ ಒಂದು ಮೂರ್ತಿನ ಸ್ಥಾಪಿಸಿ ತನ್ನದೇ ಆದ ಶಕ್ತಿಯನ್ನು ತುಂಬಿದರು. ಹೀಗಾಗಿ ಆ ಒಂದು ಸಮಯದಲ್ಲಿ ಪರಮೇಶ್ವರ ಈ ತ್ರಿಮೂರ್ತಿಗಳು ಉದ್ಭವರಾದರು. ಉದ್ಭವರಾದಂತಹ ಸಮಯದಲ್ಲಿ ಪರಮಾತ್ಮರು ಮಾಯವಾದರು. ಮಾಯವಾದ ನಂತರ ಆ ಒಂದು ವಿಷ್ಣು ಪರಮೇಶ್ವರನ ಒಂದು ಯೋಗನಿದ್ರೆಯಲ್ಲಿ ಕುಳಿತುಕೊಂಡಾಗ ಇತ್ತ ಬ್ರಹ್ಮ ನಾನು ಏನು ಮಾಡಬೇಕೆಂದು ಆಲೋಚಿಸುವಷ್ಟರಲ್ಲೂ ವಿಷ್ಣುವನ ಎಡಬಲ ಕಿವಿಗಳಿಂದ ಮಧುಕೈಟಭರು ಹುಟ್ಟಿದರು. ಹುಟ್ಟಿದ ತತ್ಕ್ಷಣವೇ ಆ ಒಂದು ಬ್ರಹ್ಮನನ್ನ ಕೊಲ್ಲಲಿಕ್ಕೆ ಹೋಗಿ ಬ್ರಹ್ಮನನ್ನ ಆ ಒಂದು ತಿನ್ನಲಿಕ್ಕೆ ಹೋದರು. ಆವಾಗ ಬ್ರಹ್ಮನೊಡನೆ ಯುದ್ಧವನ್ನು ಆರಂಭಿಸಿದ. ಆಗ ಬ್ರಹ್ಮನು ಆ ದುಷ್ಟ ರಾಕ್ಷಸರನ್ನ ಸಂಹರಿಸಲಿಕ್ಕೆ ಆಗದ ಸಮಯದಲ್ಲಿ ಆ ಒಂದು ವಿಷ್ಣು ಎಚ್ಚರಿಸಲಿಕ್ಕೆ ನೋಡಿದಾಗ ವಿಷ್ಣು ಆ ಯೋಗ ನಿದ್ರೆಯಿಂದ ಎಚ್ಚರ ಆಗಲಿಲ್ಲ. ಆವಾಗ ಪರಮೇಶ್ವರನ ನೆನಪಾಯಿತು. ಹೇ ಆ ಪರಮಾತ್ಮನನ್ನ ಭಕ್ತಿಯಿಂದ ಸ್ಮರಿಸಿದರು. ಸ್ಮರಿಸಿದ ತತ್ಕ್ಷಣವೇ ಆಕಾಶವಾಣಿಯಾಯಿತು. ಏನಪ್ಪಾ ಅಂದ್ರೆ, ನಿನ್ನ ಕಷ್ಟ ಕಾರ್ಪಣ್ಯ ಅಥವಾ ನಿನಗೆ ಬಂದದಾಗಿರತಕ್ಕಂತಹ ಒಂದು ಈ ಕಷ್ಟ ಅದ ದೂರವಾಗಬೇಕಾದ್ರೆ ವರದಶಂಕರ ವ್ರತವನ್ನು ಮಾಡು ಅಂತ ಹೇಳಿದಾಗ ವರದಶಂಕರ ವ್ರತವನ್ನು ಬರೇ ಮಾಡ್ತೇನಂತೇಳಿ ಸಂಕಲ್ಪ ಮಾಡಿದ ತತ್ಕ್ಷಣವೇ ವಿಷ್ಣು ಯೋಗ ನಿದ್ರೆಯಿಂದ ಎಚ್ಚರಾದ ಅವನ ಕಷ್ಟ ಕಾರ್ಪಣ್ಯಗಳು ಒಂದು ಪರಿಹಾರ ಆಯಿತು. ಅದಕ್ಕಾಗಿ ಈ ವರದಶಂಕರ ವ್ರತವನ್ನು ಮಾಡುವಂತಹ ಒಂದು ಪ್ರಥಿತ ಪ್ರಾರಂಭವಾಯಿತು ಈ ಭೂಮಿಯಲ್ಲಿ.
ಅದೇ ಗುರುಗಳೇ, ನೀವೀಗ ತಿಳಿಸ್ಕೊಟ್ಟ ಹಾಗೇನೆ ದೇವಾನು ದೇವತೆಗಳು ಕೂಡ ಈ ಒಂದು ವರದಶಂಕರ ವ್ರತವನ್ನ ಮಾಡ್ತಾ ಬಂದಿದ್ದಾರೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗ್ತದೆ. ಹಾಗಾದ್ರೆ ಈಗ ಈ ಒಂದು ಕಲಿಯುಗದಲ್ಲಿ ಇರುವಂತಹ ನಮ್ಮ ಜನರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ತಿಳಿಸ್ಕೊಳ್ಳಿಕ್ಕೆ ಈ ಒಂದು ವ್ರತವನ್ನ ಎಲ್ಲರೂ ಸಹ ಮಾಡಬಹುದಾ? ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರು ಈ ವ್ರತವನ್ನ ಮಾಡಬಹುದಾ?
ಅಗತ್ಯವಾಗಿ. ಯಾಕಂದ್ರೆ ಈ ಯಾವುದೇ ಒಂದು ವ್ರತ ಯಾವುದೇ ಜಾತಿ ಮತ ಪಂಕ್ತಿ ಸೀಮಿತವಾಗಿರುವುದಿಲ್ಲ. ಮತ್ತೆ ನಾನು ತಮಗೆ ಹೇಳಬೇಕು ಏನಪ್ಪಾ ಅಂತಂದ್ರೆ, ಹರಪೂಜೆ ಗುರುಸೇವೆ ವರಪುಣ್ಯವಿಲ್ಲದೆ ಬರಿದೇ ಸುಖ ಭೋಗ ಸಿಗುವುದೇ ಆತ್ಮ. ಇಂದಿನ ಪುಣ್ಯ ನಾಳೆ ಉಣ್ಣಬೇಕಾತ್ಮ, ನಿನ್ನಿನ ಪುಣ್ಯ ಇಂದು ಉಣ್ಣಬೇಕಾತ್ಮ ಅಂತ ಈ ಮುಪ್ಪಿನ ಷಡಾಕ್ಷರ ಶಿವಯೋಗಿಗಳು ಹೇಳಿದಂತೆ ಪರಮೇಶ್ವರನ, ಯಾಕಂದ್ರೆ ಪರಾತ್ಪರ ಬ್ರಹ್ಮ ಪರಮೇಶ್ವರ, ನಾನು ಈಗಾಗಲೇ ತಮಗೆ ಹೇಳಿದಂತೆ ಪ್ರತಿಯೊಂದಕ್ಕೂ ಹಣೆ ಬರಹ ಬರೆದಂತಹ ಬ್ರಹ್ಮನಿಗೂ ಸ್ವತಃ ತಿದ್ದಲಿಕ್ಕೆ ಆಗದಂತಹ ಒಂದು ಪರಮೇಶ್ವರನ ಒಂದು ಅಣತಿಯಂತೆ ಬ್ರಹ್ಮನಿಗೂ ಆ ಹಣೆ ಬರಹವನ್ನು ತಿದ್ದಲಿಕ್ಕೆ ಬರುವುದಿಲ್ಲ. ಆ ಒಂದು ಹಣೆ ಬರಹವನ್ನು ತಿದ್ದಲು ಪರಮಾತ್ಮನಿಗೊಬ್ಬನಿಗೆ ಒಂದು ಶಕ್ತಿ ಇದೆ. ಯಾಕಪ್ಪ ಅಂದ್ರೆ ಹಿಂದೆ ಭಕ್ತ ಮಾರ್ಕಂಡೇಯ 16 ವರ್ಷ ಇದ್ದಿದ್ದನ್ನು 1600 ವರ್ಷಗಳನ್ನ ಒಂದು ವರನ್ನು ಪಡೆದು ಚಿರುಸುಕ ಭೋಗಿಯಾಗಿ ಬಾಳಿದಾನ. ಮತ್ತು ನಾವು ಈಗಾಗಲೇ ತಮಗೆ ಹೇಳಿದಂತೆ ಈ ವರದಶಂಕರ ಒಂದು ಕಷ್ಟ ಕಾರ್ಪಣ್ಯ ವ್ರತವನ್ನು ಮಾಡೋದ್ರಿಂದ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಸಕಲಷ್ಟೈಶ್ವರ್ಯ, ಭೋಗ, ಭಾಗ್ಯ, ಆಯುರಾರೋಗ್ಯಗಳು ದೊರಕುತ್ತವೆ. ಹೀಗಾಗಿ ಇದು ಯಾವುದೇ ಜಾತಿಗೆ ಸೀಮಿತವಾಗಿಲ್ಲ. ಯಾಕಂದರೆ ಎಲ್ಲರೂ ಏನಾದರೂ ಫಲ ಸಿಗ್ತದಪ್ಪ ಅಂತಂದ್ರೆ ಆ ಒಂದು ವ್ರತವನ್ನು ಕೈಕೊಳ್ಳೋಕ್ಕೆ ಮುಂದೆ ಬರ್ತಾರೆ.
ಎಸ್ ಗುರುಗಳೇ, ಖಂಡಿತ ದೇವನೊಬ್ಬ ನಾಮ ಹಲವು ಎನ್ನುವಂತೆ ಯಾವುದೇ ಜಾತಿ ಮತ ಭೇದ ಭಾವ ಇಲ್ಲದೆ ಭಕ್ತಿ ಹೊಂದಿದ್ರೆ ಯಾರು ಬೇಕಾದ್ರೂ ಕೂಡ ಶ್ರೀ ವರದಶಂಕರ ವ್ರತವನ್ನ ಮಾಡಬಹುದು, ಸಕಲ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಳ್ಬಹುದು ಎನ್ನುವುದು ಗುರುಗಳ ಮಾತಿನ ಒಂದು ತಾತ್ಪರ್ಯ ಅಂತ ಹೇಳ್ಬೋದು. ಗುರುಗಳೇ, ಈ ಒಂದು ವರದಶಂಕರ ಪೂಜಾ ವ್ರತವನ್ನ ಮಾಡಬೇಕಾದ್ರೆ ಇಂಥದ್ದೇ ದಿನ ಮಾಡಬೇಕು, ಇಂಥದ್ದೇ ಸಮಯದಲ್ಲಿ ಮಾಡಬೇಕು, ಆ ತರ ಏನಾದ್ರೂ ಇದೆಯಾ?
ವರದಶಂಕರ ವ್ರತವನ್ನು ಇಂತಹ ದಿವಸ, ಇಂತಹ ತಿಥಿ, ಇಂತಹ ನಕ್ಷತ್ರ, ಇಂತಹ ಗಳಿಗೆ, ಇಂತಹ ಫಲ, ಇಂತಹ ಯೋಗ ಅಂತ ಯಾವುದೂ ಇರುವುದಿಲ್ಲ. ಯಾಕಂದರೆ ಪರಮಾತ್ಮ ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತಾರ. ಹಾಗೆ ಭಕ್ತಿ ಪ್ರಿಯ ಪರಮೇಶ್ವರ, ಆ ಪರಮಾತ್ಮಗೆ ಇಂತಹದ್ದೇ ವೇಳೆ, ಇಂತಹದ್ದೇ ದಿವಸ ಅಂತ ಯಾವುದೂ ಇರುವುದಿಲ್ಲ. ಆದರೆ ವಿಶೇಷವಾಗಿ ಈ ಒಂದು ಪೌರ್ಣಿಮೆಯ ದಿವಸ ವ್ರತವನ್ನು ಮಾಡೋದ್ರಿಂದ ಹೇಗೆ ಚಂದ್ರ ಪೂರ್ಣಚಂದ್ರವಾಗಿರ್ತಾನೋ, ಈ ಸೃಷ್ಟಿಯಲ್ಲೇ ಈ ಸಮುದ್ರವು ಒಂದು ಏನಪ್ಪಾ ಅಂದ್ರೆ ಚಂದ್ರನ ಬೆಳಕು ಬಿದ್ದ ತಕ್ಷಣ ಉಕ್ತದ. ಯಾಕಪ್ಪ ಅಂದ್ರೆ ಧನಾತ್ಮಕವಾಗದಂತಹ ಪರಿಸರ ನಿರ್ಮಾಣವಾಗಿರ್ತದೆ. ಅದಕ್ಕಾಗಿ ವಿಶೇಷವಾಗಿ ಪೌರ್ಣಿಮೆ ದಿವಸ ಈ ವರದಶಂಕರ ವ್ರತವನ್ನು ಮಾಡೋದ್ರಿಂದ ಬಹಳ ಒಳ್ಳೆಯದು ಅಂತ ಶಾಸ್ತ್ರ ಹೇಳ್ತದೆ.
ಖಂಡಿತ ಗುರುಗಳೇ, ಒಂದು ಪೂಜಾ ವಿಧಾನವನ್ನ ಮಾಡಬೇಕಾದ್ರೆ ನಮ್ಮ ಭಕ್ತಿ ಇತ್ತು ಅಂತಂದ್ರೆ ನಾವು ಯಾವಾಗ ಬೇಕಾದ್ರೂ ಆ ಪೂಜಾವನ್ನ ಮಾಡಬಹುದು. ಆದ್ರೆ ವಿಶೇಷ ಫಲಗಳನ್ನ ಪಡ್ಕೊಳ್ಬೇಕಂದ್ರೆ ಹುಣ್ಣಿಮೆ ದಿನ ಆ ಒಂದು ಪೂಜೆಯನ್ನ ಮಾಡುವುದು ಬಹಳ ಶ್ರೇಷ್ಠ ಅಂತ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಗುರುಗಳೇ, ಹೇಳಿದಾಗೆ ಇನ್ನೇನು ಒಂದು 2 ದಿನದಲ್ಲಿ ಹುಣ್ಣಿಮೆ ಕೂಡ ಬರ್ತಾ ಇದೆ. ನಮ್ಮ ವೀಕ್ಷಕರು ಕೂಡ ಈ ಒಂದು ವರದಶಂಕರ ವ್ರತವನ್ನ ಮಾಡಬೇಕು ಅನ್ಕೊಂಡಿದ್ದೆ, ಆದ್ರೆ ಅವರು ಯಾವೆಲ್ಲ ಸಾಮಗ್ರಿಗಳನ್ನ ಬಳಸಬೇಕು ಅಂತ ಒಂದ್ಸಲಿ ಹೇಳ್ಬಿಟ್ರೆ ಅವ್ರಿಗೆ ಅನುಕೂಲ ಆಗುತ್ತೆ.
ಪರಮೇಶ್ವರ ನಾನು ಈಗಾಗಲೇ ಹೇಳಿದಂತೆ ಭಕ್ತಿಪ್ರಿಯ. ಆದರೆ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ಎಲ್ಲ ಸೌಲಭ್ಯಗಳಿರ್ತವೆ ಅಂತೇಳಿ ಹೇಳಲಿಕ್ಕೆ ಆಗಲ್ಲ. ಯಾಕಂದ್ರೆ ಬಡವರಿದ್ದವರು ಸಹ ಈ ವರದಶಂಕರ ವ್ರತವನ್ನು ಮಾಡಬಹುದು. ಯಾಕಂದ್ರೆ ಆ ವರದಶಂಕರ ಒಂದು ವ್ರತ ಕಥೆಯಲ್ಲೇ ಬರೀ ನೀರಿನಿಂದಲೇ ವ್ರತವನ್ನು ಮಾಡಿ ಪರಮೇಶ್ವರನ ಒಲಿಸಿಕೊಂಡಿರತಕ್ಕಂತಹ ಒಂದು ಮಹಿಮೆ ಇದೆ. ಅದಕ್ಕಾಗಿ ಯಾವುದೇ ಭಕ್ತರು ಈ ವ್ರತವನ್ನು ಮಾಡುವಾಗ ಯಾವುದೇ ಪದಾರ್ಥಗಳು ಸಿಗದಿದ್ದರೂ ಸಹ, ಪ್ರಯತ್ನ ಮಾಡಿದರೂ ಸಿಗದಿದ್ದರೂ ಸಹ, ಅವರು ಭಕ್ತಿಪೂರ್ಣ ಹೃದಯನಾಗಿ ಈ ವ್ರತವನ್ನು ಆಚರಿಸಿದ್ದೇ ಆದರೆ ಅವರ ಮೇಲೆ ಪರಮಾತ್ಮನ ಕೃಪಾಶೀರ್ವಾದವಾಗ್ತದೆ. ಆದರೆ ವಿಶೇಷವಾಗಿ ಷೋಡಶೋಪಚಾರ ಅಂದರೆ ಪರಮೇಶ್ವರನ ಒಂದು ವ್ರತವನ್ನು ಮಾಡಬೇಕಾದ್ರೆ ಒಂದು ನಿಯಮಗಳಿರ್ತಾವೆ. ನಿಯಮಗಳಂದ್ರೆ ಏನಪ್ಪಾ ಅಂತಂದ್ರೆ ಶುಚಿರ್ಭೂತವಾಗಿರಬೇಕು. ಮತ್ತು ಎರಡನೇದಪ್ಪ ಅಂತಂದ್ರೆ ವಿಶೇಷವಾಗಿ ವಿಭೂತಿ, ಗಂಧ, ಕುಂಕುಮ, ಅರಿಶಿಣ, ಅಕ್ಷತೆ ಮತ್ತು ಪತ್ರಿ, ಪುಷ್ಪ ಮತ್ತು ಏನಪ್ಪಾ ಅಂತಂದ್ರೆ ಆ ಪರಮಾತ್ಮನನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಈ ಅಕ್ಷತೆ ಮತ್ತು ತಾಮ್ರದ ತೆಮ್ಮಿಗೆ ಮತ್ತು ತಾಮ್ರದ ತಾಟು ಮತ್ತು ಆ ನಾರಿಕೇಳ ಫಲ ಅಂದರೆ ತೆಂಗಿನಕಾಯಿಗಳು ಮತ್ತು ಒಂದು ಉಡಿ ತುಂಬುವಂತಹ ಆ ಒಂದು ಸಾಮಗ್ರಿಗಳು ಮತ್ತು ಕರ್ಪೂರ, ಉದ್ಬತ್ತಿ ಇವೆಲ್ಲ ಬೇಕಾಗ್ತದಮ್ಮ.
ಸಾಮಗ್ರಿಗಳು. ಖಂಡಿತ ಗುರುಗಳೇ, ಇವಾಗ ನೀವು ಒಂದು ಸಾಮಾನ್ಯವಾಗಿ ಬೇಕಾದಂತಹ ಸಾಮಗ್ರಿಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ನಂದು ನಿಮ್ಮ ಹತ್ರ ಒಂದು ಕೋರಿಕೆ ಏನಪ್ಪಾ ಅಂತಂದ್ರೆ, ಮುಂದಿನ ಒಂದು ದಿನಮಾನಗಳಲ್ಲಿ ನಮ್ಮ ವಾಹಿನಿಯ ಮೂಲಕ ಈ ಒಂದು ವರದಶಂಕರ ಪೂಜಾ ವ್ರತವನ್ನ ಯಾವ ರೀತಿ ಮಾಡಬೇಕು, ನಾವು ಏನೆಲ್ಲ ಸಾಮಗ್ರಿಗಳನ್ನ ಎಲ್ಲಿ ಯಾವಾಗ ಯಾವ ರೀತಿ ಬಳಸಬೇಕು ಅನ್ನುವಂಥದ್ದನ್ನ ನೀವು ಒಂದು ದೃಶ್ಯವನ್ನ ಸೆರೆ ಹಿಡಿಯುವ ಮೂಲಕ ತೋರಿಸ್ಕೊಟ್ರೆ ನಮ್ಮ ವೀಕ್ಷಕರಿಗೆ ತುಂಬಾ ಸಹಾಯ ಆಗ್ತದ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ ಗುರುಗಳೇ. ಅದು ಸಾಧ್ಯ ಆಗತ್ತಲ್ವಾ? ಖಂಡಿತ.
ಅಗತ್ಯವಾಗಿಮ್ಮ. ಯಾಕೆಂದರೆ ಎಲ್ಲರಿಗೂ ಆ ಒಂದು ವಿಧಾನವನ್ನು ತಿಳಿದುಕೊಂಡು ಮಾಡುವುದರಿಂದ, ಯಾಕಂದರೆ ಯಾವುದೇ ಒಂದು ಕೆಲಸವನ್ನು ಪರಿಪೂರ್ಣಗೊಳಿಸಬೇಕಾದ್ರೆ ಮೊದಲು ನಾವು ಅದನ್ನು ವರದಶಂಕರ ವ್ರತವನ್ನು ಮಾಡುವಂಥ ವಿಧಿವಿಧಾನವನ್ನು ತಮಗೆ ಮುಂದಿನ ಒಂದು ಎಪಿಸೋಡ್ನಲ್ಲಿ, ಸಂಚಿಕೆಯಲ್ಲೇ ನಾನು ತಮಗೆ ಹೇಳಿಕೊಡ್ತೇನೆ.
ಸಂಚಿಕೆಗಳಲ್ಲಿ.
ಯಾಕಂದರೆ ಪ್ರತಿಯೊಂದಕ್ಕೂ ಅದರದೇ ಆದಂತಹ ನಿಯಮಗಳಿರ್ತವೆ. ಆ ನಿಯಮಗಳನ್ನು ಪಾಲಿಸಿ ಅದರಲ್ಲಿ ಭಕ್ತಿಪೂರ್ಣ ಹೃದಯವಾಗಿ ಮಾಡಿದ್ದೇ ಆದರೆ ವ್ರತ ಮುಗಿಯುವುದರೊಳಗಾಗಿ ಪರಮೇಶ್ವರನ ಅನುಗ್ರಹ ಆಗ್ತದ ಮತ್ತು ಅವರ ಮುಂದೆ ಊರ್ಧ್ವಮುಖ ಅಭಿವೃದ್ಧಿ ಆಗ್ತದ ಎಂಬುದರಲ್ಲಿ ಯಾವ ನಿಸ್ಸಂಶಯವಿಲ್ಲ.
ಖಂಡಿತ ಗುರುಗಳೇ, ಸಂಶಯ ಅಂತೂ ಇಲ್ಲ. ಆದ್ರೆ ನನ್ನಲ್ಲೊಂದು ಕುತೂಹಲ, ಅದಕ್ಕೋಸ್ಕರ ಕೇಳ್ತಿದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ. ಈ ಒಂದು ವರದಶಂಕರ ವ್ರತದ ಕುರಿತಾಗಿ ತಾವು ಸಾಕಷ್ಟು ಜನರಿಗೆ ತಿಳಿಸ್ಕೊಡ್ತಿದ್ದೀರಾ, ಸಾಕಷ್ಟು ಜನ ವ್ರತವನ್ನ ಕೂಡ ಮಾಡ್ತಿದ್ದಾರೆ. ಈ ವ್ರತವನ್ನ ಮಾಡಿ ಫಲವನ್ನ ಪಡೆದಿರ್ತಕ್ಕಂಥ ಉದಾಹರಣೆಗಳಿದ್ದಾವ ಗುರುಗಳೇ?
ಉದಾಹರಣೆ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡುತ್ತೇನೆ. ನಾನು ಬಾಲ್ಯದಲ್ಲಿಯೇ ಈ ವರದಶಂಕರ ವ್ರತವನ್ನು ಮಾಡುವುದಕ್ಕೋಸ್ಕರ ನನ್ನ ಒಂದು ಭಕ್ತಿಪೂರ್ಣ ಹೃದಯವಾಗಿ ನಾನು ಸಂಕಲ್ಪ ಮಾಡಿದ್ದೆ. ಆವಾಗ ಸ್ವಲ್ಪ ನಾವು ಯಾವುದೋ ಒಂದು ತೊಂದರೆಯಿಂದ ನಮ್ಮಲ್ಲೇ ಆರ್ಥಿಕ ಸಮಸ್ಯೆ ಬಹಳ ಇತ್ತು. ಆ ಆರ್ಥಿಕ ಸಮಸ್ಯೆ ಇಂದ ಈ ಪೂಜೆ ಹೇಗೆ ಮಾಡಬೇಕಪ್ಪ ಅನ್ನುವುದಂಥ ಸಮಯದಲ್ಲೇ ಬೇರೆ ಕಡೆ ರೊಕ್ಕ ಇಸ್ಕೊಂಡು ಬಂದು ನಾನು ವ್ರತವನ್ನು ಮಾಡಿದ್ದೇನೆ. ಆ ವ್ರತವನ್ನು ಮಾಡಿದಾಗಿನಿಂದ ಈಗೂ ಮುಂದೂ ನಮಗೆ ಯಾವುದೇ ತರಹದ ಒಂದು ಸಮಸ್ಯೆ ಅಥವಾ ತೊಂದರೆಗಳನ್ನು ಕೊಡದೆ ಪರಾತ್ಪರ ಬ್ರಹ್ಮ ಸ್ವರೂಪಿಯಾದ ವರದಶಂಕರ ಸಕಲಷ್ಟೈಶ್ವರ್ಯ ಭೋಗ ಭಾಗ್ಯಗಳನ್ನು ಕೊಡ್ತಾ ಇದ್ದಾನೆ. ಇದು ಮೊದಲು ನಂದು. ತದನಂತರ ನನ್ನ ವಿಶೇಷ ಭಕ್ತಾದಿಗಳಿಗೆ ಈ ವರದಶಂಕರ ವ್ರತವನ್ನು ಹೇಳಿ ಅವರು ಬಡವರಿದ್ದವರು ಶ್ರೀಮಂತರಾಗಿದ್ದಾರೆ, ಮಕ್ಕಳಿಲ್ಲದವರು ಮಕ್ಕಳನ್ನು ಪಡೆದಿದ್ದಾರೆ, ಗಂಡು ಮಕ್ಕಳಿಲ್ಲದವರು ಗಂಡು ಮಕ್ಕಳನ್ನು ಸುಧಾ ಪಡೆದಿದ್ದಾರೆ, ಮತ್ತು ವಿದ್ಯೆ ಇಲ್ಲದವರು ವಿದ್ಯೆಯನ್ನು ಸಹ ಪಡೆದಿದ್ದಾರೆ. ಯಾಕಂದ್ರೆ ಸರಸ್ವತಿ ದೇವಿಯು ಪರಮೇಶ್ವರನ ಅಂಶ. ಮತ್ತು ಈ ಬಡವರಾದವರು ಈ ವರದಶಂಕರ ವ್ರತವನ್ನು ಆಚರಿಸಿ ಲಕ್ಷ್ಮೀ ತಾಯಿ ಕೃಪಾ ಕಟಾಕ್ಷವನ್ನು ಪಡೆದಿದ್ದಾರೆ. ಯಾಕಂದ್ರೆ ಲಕ್ಷ್ಮೀ ತಾಯಿಯು ಪರಮೇಶ್ವರನ ಅಂಶ. ಮತ್ತು ಈ ಒಂದು ಪೂಜೆಯಲ್ಲಿ ವಿಶೇಷವಾಗಿ ಜಯಾದೇವತೆ ಪೂಜೆ ಆಗ್ತದ. ಹೀಗಾಗಿ ಎಲ್ಲರಿಗೂ ಆ ಪರಾತ್ಪರ ಬ್ರಹ್ಮ ಪರಮೇಶ್ವರನ ಅನುಗ್ರಹವಾಗಿ ಸಕಲಷ್ಟೈಶ್ವರ್ಯ ಭೋಗ ಭಾಗ್ಯ ದೊರಕುವುದಲ್ಲದೆ ಅವರ ಮನಸ್ಸಿನ ಮನೋವಾಂಛಿತ ಫಲ ಜಯಗಳಿಸಿ ಅದರ ಜಯಾದೇವತೆ ಆಶೀರ್ವಾದ ಸಿಕ್ಕಿ ಜಯಗಳಿಸುವರು ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಸ್, ಖಂಡಿತ ಗುರುಗಳೇ. ಈ ವರದಶಂಕರ ಪೂಜಾ ವ್ರತವನ್ನ ಯಾವ ರೀತಿ ಮಾಡಬೇಕು, ಏನೆಲ್ಲ ನಿಯಮಗಳನ್ನ ಅನುಸರಿಸಬೇಕು ಅಂತ ತಿಳಿಸ್ಕೊಟ್ಟಿದ್ದೀರಾ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಶ್ರೀ ವರದಶಂಕರ ಪೂಜಾ ವ್ರತದ ಕುರಿತಾಗಿ ನಿಮ್ಮೊಂದೆರಡು ಅನಿಸಿಕೆಗಳು.
ವರದಶಂಕರ ವ್ರತವನ್ನ ಏನಪ್ಪಾ ಅಂತಂದ್ರೆ ಯಾವಾಗಲೂ ನಾವು ಸಂಕಟ ಬಂದಾಗ ವೆಂಕಟರಮಣ ಅನ್ನುವುದಕ್ಕಿಂತ ನಾವು ಯಾವಾಗಲೂ ಪ್ರತಿ ಹುಣ್ಣಿಮೆಗೂ ನೀವು ವರದಶಂಕರ ವ್ರತವನ್ನ ಕೈಕೊಳ್ಳಿರಿ. ವರ್ಷಕ್ಕೊಂದು ಸಲ ದೊಡ್ಡ ಪೂಜೆಯನ್ನ ಆ ಒಂದು ನಿಮ್ಮ ನಿಮ್ಮ ಮನೆಯ ಸ್ವಾಮಿಗಳನ್ನು ಕರೆಸಿ ಪೂಜೆ ಮಾಡ್ರಿ. ಯಾಕಂದ್ರೆ ಈ ವರದಶಂಕರ ವ್ರತದ ವನ್ನ ಯಾರು ಭಕ್ತಿಪೂರ್ಣ ಹೃದಯವಾಗಿ ಆಚರಿಸಿದ್ದಾರೋ ಅವರು ಇವತ್ತು ಬಹಳ ಒಂದು ಒಳ್ಳೆಯ ಸುಸ್ಥಿತಿಯಲ್ಲಿದ್ದಾರೆ ಮತ್ತು ಒಳ್ಳೆಯ ಫಲಗಳನ್ನು ಪಡೆದುಕೊಂಡು ಆ ಪರಮೇಶ್ವರನ ಒಂದು ಅನುಗ್ರಹವನ್ನು ಪಡೆಯುತ್ತಾ ತಮ್ಮ ಮನಸ್ಸಿನ ಇಚ್ಛೆಗಳನ್ನು ಪೂರೈಸಿಕೊಳ್ಳುತ್ತಾ ತಮ್ಮ ಒಂದು ಪರಮೇಶ್ವರನ ಕೊಟ್ಟಂತಹ ಈ ಒಂದು ಸುಖವನ್ನು ಪಡೆಯುತ್ತಿದ್ದಾರೆ. ಅದಕ್ಕೆ ನಾನು ನಿಮಗೆ ಹೇಳಕ್ಕೆ ಏನು ಇಷ್ಟಪಡ್ತೇನಪ್ಪ ಅಂತಂದ್ರೆ, ಈ ವರದಶಂಕರ ವ್ರತವನ್ನು ನೀವು ಸಹ ಈ ಭಕ್ತಿಪೂರ್ಣ ಹೃದಯನಾಗಿ ಯಾವುದೇ ಜಾತಿ ಭೇದವಿಲ್ಲದೆ ಆಚರಿಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ಆ ಪರಮೇಶ್ವರನ ಅನುಗ್ರಹವನ್ನು ಪಡೆದು ಸಕಲಷ್ಟೈಶ್ವರ್ಯ ಭೋಗ ಭಾಗ್ಯ ಆಯುರಾರೋಗ್ಯಗಳನ್ನು ತಾವು ಪಡೆಯಬಹುದು. ಯಾಕಂದ್ರೆ ಈ ವರದಶಂಕರ ವ್ರತವನ್ನು ಮಾಡಿ ರೋಗಿಯಾದವರು ಸಹ ನಿರೋಗಿಯಾಗಿದ್ದಾರೆ ಅಂತ ಹೇಳಕ್ ನಾನು ಇಷ್ಟಪಡ್ತೇನೆ.
ಖಂಡಿತ ಗುರುಗಳೇ, ತಾವು ಸಾಕಷ್ಟು ಶ್ರೀ ವರದಶಂಕರ ವ್ರತದ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನ ತಿಳಿಸಿಕೊಟ್ಟಿದ್ದೀರಾ. ನೀವು ತಿಳಿಸಿಕೊಟ್ಟಂತ ಈ ಮಾಹಿತಿಯಿಂದ ನಮ್ಮ ವೀಕ್ಷಕರಿಗೂ ಕೂಡ ತುಂಬಾನೇ ಸಹಾಯ ಆಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಎಷ್ಟೋ ಜನ ಸಾಕಷ್ಟು ಕಷ್ಟಗಳಲ್ಲಿರ್ತಾರೆ, ನಾವು ಏನ್ ಮಾಡ್ಬೇಕಪ್ಪ ಅಂತ ತೋಚದೆ ಎಷ್ಟೊಂದು ಜ್ಯೋತಿಷರ ಹತ್ರ ಕೇಳ್ತಿರ್ತಾರೆ, ಏನೆಲ್ಲ ಪರಿಹಾರಗಳನ್ನ ಮಾಡ್ಕೊಳ್ಬೇಕು ಅಂತ ಕಷ್ಟಪಡ್ತಿರ್ತಾರೆ. ಅವರೆಲ್ಲರೂ ಕೂಡ ಶ್ರೀ ವರದಶಂಕರ ವ್ರತವನ್ನ ಮಾಡ್ಲಿ, ಅವರೆಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ ಗುರುಗಳೇ. ತಮಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ವೀಕ್ಷಕರೇ, ನೋಡಿದ್ರಲ್ಲ ಶ್ರೀ ವರದಶಂಕರ ವ್ರತವನ್ನ ಯಾವ ರೀತಿ ಮಾಡಬೇಕು, ಯಾವೆಲ್ಲ ನಿಯಮಗಳನ್ನ ಅನುಸರಿಸಬೇಕು ಅಂತ ನಮಗೆ ರಾಜಶೇಖರ ಕುರ್ಚಿಮಠ ಗುರುಗಳು ತುಂಬಾ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ನಾನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಯಾವುದೇ ದೇವರು ಭಕ್ತಿ ಮಾಡಬೇಕು ಅಂತಂದಾಗ ಅಲ್ಲಿ ಯಾವುದೇ ಒಂದು ಆಡಂಬರಕ್ಕೆ ಅವಕಾಶ ಇಲ್ಲದೇ ಇದ್ರೂ ಕೂಡ ನಾವು ಭಕ್ತಿಯಿಂದ ಏನು ಒಂದು ನಾವು ಪೂಜೆಯನ್ನ ಸಲ್ಲಿಸ್ತೀವಿ, ಅದು ಖಂಡಿತವಾಗ್ಲೂ ದೇವರ ಪಾದವನ್ನ ತಲುಪೇ ತಲುಪ್ತದೆ ಅಂತ ಹೇಳ್ತಾ, ಶ್ರೀ ವರದಶಂಕರ ಪೂಜಾ ವ್ರತವನ್ನ ಮಾಡುವಂತ ಸಂದರ್ಭದಲ್ಲಿ ನಿಮಗೆ ಯಾವುದೇ ರೀತಿಯಾದ ಸಾಮಗ್ರಿಗಳ ತೊಂದರೆ ಆದಲ್ಲಿ ನೀವು ಭಕ್ತಿಯಿಂದ ಬಿಲ್ವಪತ್ರೆಯನ್ನ ಏರಿಸಿದರೂ ಸಾಕು, ಶ್ರೀ ವರದಶಂಕರ ಖಂಡಿತವಾಗ್ಲೂ ನಿಮಗೆ ಒಲಿದೇ ಒಲಿತಾನೆ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ನಮ್ಮ ಇವತ್ತಿನ ಈ ಶ್ರೀ ವರದಶಂಕರ ಪೂಜಾ ವ್ರತದ ವಿಶೇಷ ಕಾರ್ಯಕ್ರಮಕ್ಕೆ ನಾವು ವಿರಾಮವನ್ನ ನೀಡ್ತೀವಿ. ಮತ್ತೆ ಮುಂದಿನ ಒಂದು ಸಂಚಿಕೆಗಳಲ್ಲಿ ನಿಮಗೆ ಈ ಒಂದು ವ್ರತವನ್ನ ಮಾಡ್ಲಿಕ್ಕೆ ಯಾವ ಸಾಮಗ್ರಿಗಳನ್ನ ಬಳಸಬೇಕು, ಯಾವ ರೀತಿ ಬಳಸಬೇಕು ಅನ್ನೋದನ್ನ ಒಂದು ದೃಶ್ಯದ ಮೂಲಕನೇ ತಿಳಿಸ್ತೀವಿ. ನಿಮಗೆ ಸಹಾಯ ಆಗ್ಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರಗಳು.
ನಮಸ್ಕಾರ.